ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಹಳೆ ಕಾಲದಲ್ಲೆಲ್ಲ ಇದೇ ಥರ ಸಾಂಬಾರು ಮಾಡ್ತಿದ್ರು, ತುಂಬ ಚೆನ್ನಾಗಿರುತ್ತೆ. ಹುರುಳಿಕಾಳು ಜೊತೆ ನುಗ್ಗೆ ಸೊಪ್ಪು ತುಂಬ ಕಾಂಬಿನೇಷನ್ನು. ನೋಡಿ, ನುಗ್ಗೆ ಸೊಪ್ಪು ಈ ಥರ ಸಣ್ಣದಾಗಿ ಬಿಡಿಸ್ಕೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದ್ರ ಕಡ್ಡಿ ಎಲ್ಲ ತೆಗಿಬೇಕು. ಕಡ್ಡಿ ಇಲ್ದಂಗೆ ನೋಡ್ಕೊಂಡು ಬರೀ ಸೊಪ್ಪನ್ನು ಮಾತ್ರ ಈ ಥರ ನೀಟಾಗಿ ಬಿಡಿಸಿಟ್ಕೊಳ್ಬೇಕು. ನೋಡಿ, ಹುರುಳಿಕಾಳು ನೆನೆಸಿಟ್ಕೊಂಡಿರೋಂಥದ್ದು. ನೆನೆಸಿದ್ರೆ ಹುರುಳಿಕಾಳು ನೆಂದಷ್ಟು ಚೆನ್ನಾಗಿ ಬೇಯುತ್ತೆ, ಸಾಂಬಾರು ಟೇಸ್ಟ್ ಬರುತ್ತೆ. ನೀವು ಬೆಳಗ್ಗೆ ಮಾಡ್ತೀವಿ ಅಂದಾಗ ನೈಟ್ ನೆನೆಸ್ಬೇಕು. ನೈಟ್ ಮಾಡ್ತೀವಿ ಅಂದರೆ ಬೆಳಗ್ಗೆನೇ ನೆನೆಸಿದ್ರೆ ಚೆನ್ನಾಗಿ ನೆನೆಯುತ್ತೆ. ನೋಡಿ, ಕುಕ್ಕರಲ್ಲಿ ನೀರು ಬಿಸಿಯಾಗಿದೆ. ಈಗ ನೆನೆಸಿರೋಂಥ ಹುರುಳಿಕಾಳು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅದರಲ್ಲಿ ಸ್ವಲ್ಪ ಕಲ್ಲು ಆ ಥರ ಇರುತ್ತೆ, ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ಈಗ ಫಸ್ಟೇ ಈ ಥರ ಹಾಕಿ ಮೂರು ವಿಷಲು ಕೂಗಿಸ್ಕೊಳ್ಬೇಕು. ಇವಾಗಲೇ ನುಗ್ಗೆ ಸೊಪ್ಪು ಹಾಕ್ಬಾರ್ದು. ಹುರುಳಿಕಾಳು ಗಟ್ಟಿ ಇರೋದ್ರಿಂದ ಬೇಗ ಬೇಯಲ್ಲ. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿದೆ. ಈಗ ಇದಕ್ಕೆ ತೊಳೆದಿರೋಂಥ ನುಗ್ಗೆ ಸೊಪ್ಪನ್ನ ಸೇರಿಸ್ಕೊಳ್ಬೇಕು. ಎರಡು ಒಟ್ಟಿಗೆ ಹಾಕಿದ್ರೆ ಸೊಪ್ಪೆಲ್ಲ ತುಂಬ ಇದಾಗ್ಬಿಡುತ್ತೆ, ಅದೇನು ನಾವು ತಿನ್ನಬೇಕಾದ್ರೂ ಬಾಯಿಗೆ ಸಿಗಲ್ಲ. ಹುರುಳಿಕಾಳು ಫಸ್ಟ್ ಬೇಳೆ ಜೊತೆ ಹಾಕಿದಾಗ ಎರಡು ಒಟ್ಟಿಗೆ ಹಾಕಿದ್ರೂ ಸರೋಗುತ್ತೆ. ಹುರುಳಿಕಾಳು ಗಟ್ಟಿ ಇರೋದ್ರಿಂದ ಫಸ್ಟೇ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು, ಬಸ್ಸಾರಾಗಿರೋದ್ರಿಂದ ಫಸ್ಟೇ ಉಪ್ಪು ಹಾಕಬೇಕು, ಸೊಪ್ಪಿಗೆಲ್ಲ ಹಿಡಿಬೇಕು. ನೋಡಿ, ಈಗ ಮುಚ್ಚಳ ಮುಚ್ಚಿ ಕುಕ್ಕರ್ದು ಒಂದು ವಿಷಲ್ ಬಂದರೆ ಸಾಕಾಗುತ್ತೆ. ಆಲ್ರೆಡಿ ಹುರುಳಿಕಾಳು ಬೆಂದಿದೆ. ನೋಡಿ, ಅಷ್ಟೊತ್ತಿಗೆ ಅದಕ್ಕೆ ಖಾರ ರುಬ್ಬೋದಕ್ಕೆ ನಾನಿಲ್ಲಿ ಎರಡು ಈರುಳ್ಳಿ ಸಿಪ್ಪೆ ತೆಗೆದು, ಎರಡು ಈರುಳ್ಳಿ ಎರಡು ಬೆಳ್ಳುಳ್ಳಿ ಈ ಥರ ಸುಟ್ಕೊಳ್ಬೇಕು. ಬಸ್ಸಾರಿಗೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೆಲವರು ಫ್ರೈ ಮಾಡಾಕ್ತಾರೆ ಎಣ್ಣೆಯಲ್ಲಿ, ಆ ಥರ ಮಾಡಿದ್ರೆ ಅಷ್ಟೊಂದು ಬರೋಲ್ಲ. ಈ ಥರ ಮಾಡಿ ನೋಡಿ, ತುಂಬ ರುಚಿ ಅನಿಸುತ್ತೆ. ಸುಟ್ಟಿದ್ದಾಗಿದೆ. ನೋಡಿ, ಕುಕ್ಕರು ಅಷ್ಟೇ ತಣ್ಣಗಾಗಿದೆ. ನೋಡಿ, ಚೆನ್ನಾಗಿ ಬೆಂದಿದೆ ನುಗ್ಗೆ ಸೊಪ್ಪೆಲ್ಲ. ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು ಹೆಲ್ತ್ಗೆ. ನೋಡಿ, ಹುರುಳಿಕಾಳು ಅಷ್ಟೇ ಇನ್ನೂ ತುಂಬ ಸಾಫ್ಟಾಗಿದೆ. ಈಗ ಇದನ್ನು ಬಸ್ಕೊಳ್ಬೇಕು. ಬಸ್ಸಾರಾಗಿರೋದ್ರಿಂದ ನೀರನ್ನೆಲ್ಲ ಬಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಒಂದು ತಟ್ಟೆ ಹಿಡ್ಕೊಂಡು ಈ ಥರ ಸೋದಿಸ್ತಾ ಇದ್ದೀನಿ. ಈ ಥರ ಬರಲ್ಲ ಅನ್ನೋರು ಸೊಪ್ಪು ಸೋದಿಸೋದೆ ಬಟ್ಲು ಇರುತ್ತಲ್ವ, ಅದರಲ್ಲಿ ಹಾಕಿದ್ರೆ ನೀಟಾಗೆ ಬರುತ್ತೆ. ನೋಡಿ, ಈ ಥರ ನೀರಂಶ ಎಲ್ಲ ತಗೊಳ್ಬೇಕು. ನೋಡಿ, ನೀರಿದೆ.
ಈಗ ನೋಡಿ, ಇದಕ್ಕೆ ಸ್ವಲ್ಪ ಹುರುಳಿಕಾಳು ಮಾತ್ರ ರುಬ್ಬೋದಕ್ಕೆ ತಗೊಳ್ಬೇಕು. ನಾವು ಜಾಸ್ತಿ ಸಾಂಬಾರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹುರುಳಿಕಾಳು ಜಾಸ್ತಿ ರುಬ್ಬಿದ್ರು ಸ್ವಲ್ಪ ಮಂದಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ರುಬ್ಬೋದಕ್ಕೆ ನಾನು ಇಷ್ಟು ಹುರುಳಿಕಾಳು ತೊಗೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ ಮೇಲೆ ಆ ಸೊಪ್ಪೆಲ್ಲ ನೀರಿನಂಶ ತೆಗಿಬೇಕು. ನೋಡಿ, ರುಬ್ಬೋದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಏನು ಹುರುಳಿಕಾಳು ತೊಗೊಂಡಿದ್ದೀವಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೊಂಡಿರೋ ಅಂಥದ್ದು. ನೋಡಿ, ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಕಾಯಿ ತುರಿ ಸ್ವಲ್ಪ, ನೋಡಿ ಹುಣಸೆಹಣ್ಣು ನೆನೆಸಿರೋ ಅಂಥದ್ದು ನಮ್ಮ ಖಾರಕ್ಕೆ ನೋಡಿಕೊಂಡು ಟೇಸ್ಟಿಗೆ ಹಾಕ್ಕೊಳ್ಬೇಕು. ಸಾಂಬಾರು ಪೌಡ್ರು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಸಾಂಬಾರು ಜಾಸ್ತಿ ಬೇಕು ಅಂದರೆ ನಾವು ಏನು ಹಾಕ್ತಿದ್ದೀವಿ ಅದನ್ನ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಆಯಿತು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ನೈಸಾಗಿ ರುಬ್ಬಿದ್ರೆ ಚೆನ್ನಾಗಾಗುತ್ತೆ. ನೋಡಿ, ಈಗ ರುಬ್ಬಿರೋಂಥ ಖಾರನ ನೋಡಿ ನಾವೇನು ಬಸ್ಕೊಂಡಿದ್ದೀವಿ ಆ ನೀರಿಗೆ ಸೇರಿಸ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಊಟ ಮಾಡೋದಕ್ಕೆ. ನುಗ್ಗೆ ಸೊಪ್ಪಂತೂ ಹೆಲ್ತಿಗೆ ತುಂಬಾ ಒಳ್ಳೆಯದು. ವಾರಕ್ಕೆ ಹದಿನೈದು ದಿವ್ಸಕ್ಕಾದರೂ ಒಮ್ಮೆ ಆದರೂ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಹಳೆ ಕಾಲದವ್ರಿಗೆಲ್ಲ ಇದೇ ಥರ ಸಾಂಬಾರು ಮಾಡಿಕೊಟ್ರೆ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಆ ಕಾಲದಲ್ಲೆಲ್ಲ ಇದೇ ಸಾರುಗಳು ಪಲ್ಯಗಳು ಮಾಡ್ತಾಯಿದ್ದಿದ್ದು. ನೋಡಿ, ಅದ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕಬೇಕು. ಆವಾಗಲೇ ಹಾಕಿದ್ದೀವಿ ಸ್ವಲ್ಪ, ಇವಾಗ ನೀರೆಲ್ಲ ಸೇರಿಸಿರ್ತೀವಲ್ಲ ಅದಕ್ಕೆ ಒಂದು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಇದು ಚೆನ್ನಾಗಿ ಕುದಿಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು. ಆಗ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ನೋಡಿ, ಈಗ ಸಾರಾಗಿದೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಈರುಳ್ಳಿ ಒಂದು ಸ್ವಲ್ಪ, ಒಂದರಲ್ಲಿ ಒಂದು ಅರ್ಧ ಅಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಫ್ರೆಂಡ್ಸ್, ಇದರಲ್ಲಿ ವಿಡಿಯೋದಲ್ಲಿ ಕರ್ಬೇವಿನ ಸೊಪ್ಪು ಮಿಸ್ ಆಗಿದೆ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ ನೀವು ಒಗ್ಗರಣೆ ಮಾಡಬೇಕಾದ್ರೆ. ನೋಡಿ, ಒಗ್ಗರಣೆನ ಸಾಂಬಾರಿಗೆ ಸೇರಿಸಿದ್ರೆ ಸಾಂಬಾರು ರೆಡಿ ಆಯಿತು. ನೋಡಿ, ಇಷ್ಟು ಹದ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಅದಕ್ಕೆ ಅದೇ ಬಾಣಲಿಗೆ ಇನ್ನು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಒಂದೆರಡರಿಂದ ಮೂರು ಒಗ್ಗರಣೆಗೆ. ಎಣ್ಣೆನು ಜಾಸ್ತಿ ಹಾಕಬೇಕಾಗಿಲ್ಲ, ಒಗ್ಗರಣೆಯಲ್ಲಿ ಆವಾಗಲೇ ಸಾಂಬಾರ್ಗೆ ಹಾಕಿದಾಗೆ ಸ್ವಲ್ಪ ಇತ್ತು, ಅದೇ ಸಾಕಾಗುತ್ತೆ. ನೋಡಿ, ಒಂದು ಚಿಟಿಕೆ ಅಷ್ಟು ಉಪ್ಪು. ನಾವು ಆಲ್ರೆಡಿ ಸ್ವಲ್ಪ ಬೇಯಿಸ್ಬೇಕಾದ್ರೆ ಹಾಕಿರ್ತೀವಿ. ಇದು ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಿಡಿಯೋದಕ್ಕೋಸ್ಕರ ಸ್ವಲ್ಪ ಹಾಕಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ಈಗ ಸ್ವಲ್ಪ ಏನಾದರೂ ನೀರಿನಂಶ ಇತ್ತು ಅಂದರೆ ಸೊಪ್ಪಲ್ಲಿ ಸ್ವಲ್ಪ ನೀರು ಈ ಥರ ಹಿಂಡ್ಬಿಟ್ಟು ತೆಗೆದ್ರೆ ನೀರಿನಂಶ ಎಲ್ಲ ಬರುತ್ತೆ. ಕೊನೆಯಲ್ಲಿ ಒಂದು ಸ್ವಲ್ಪ ಕಾಯಿ ತುರಿ. ತುಂಬ ಚೆನ್ನಾಗಿರುತ್ತೆ. ಆ ಕಾಲದಲ್ಲೆಲ್ಲ ಸಾ ನೀವು ಸಾಂಬಾರು ಮಾಡಿಲ್ಲ ಅಂದ್ರೂ ನೋಡಿ, ಇದೇ ಥರ ಸಾಂಬಾರು ನೀರು ಬಸ್ದ್ಬಿಟ್ಟು ಪಲ್ಯ ಬೇಕಾದರೂ ಪಲ್ಯ ಥರ ಮಾಡ್ಕೊಂಡು ಚಪಾತಿಗೆಲ್ಲ ತಿನ್ಬೋದು. ಅದು ಸಾಂಬಾರು ಅದರಲ್ಲಿ ತುಂಬ ರುಚಿನೂ ಇರುತ್ತೆ. ನುಗ್ಗೆ ಸೊಪ್ಪು ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಪಲ್ಯ ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಮುದ್ದೆ ಜೊತೆ ಸಾರು ಪಲ್ಯ ಒಳ್ಳೆ ಸೂಪರ್ ಟೇಸ್ಟು. ನೋಡಿ, ಸಾಂಬಾರು ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಟೇಸ್ಟ್ ಅಂತೂ. ನೋಡಿ, ಈ ಮೆಥಡ್ನಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. Thank you friends.